Hi hello friends, welcome to my YouTube channel. ಇವತ್ತಿನ ವಿಡಿಯೋ ಒಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಟೀ ಜೊತೆ ಒಂದು Maddhur Vada ಮಾಡಿದ್ದೀನಿ. ಸೊ ಏನು ಸಖತ್ತಾಗಿ ಬಂದಿತ್ತು ಅಂದರೆ ನನ್ನ ಸ್ಟೈಲಲ್ಲೇ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಮನೇಲಿರೋ ಇಂಗ್ರೀಡಿಯೆಂಟ್ಸೇ ಉಪಯೋಗಿಸ್ಕೊಂಡು ಆರಾಮಾಗಿ ಕ್ವಿಕ್ಕಾಗಿ ಕೂಡ 5 ನಿಮಿಷದಲ್ಲಿ ಮಾಡ್ಕೊಬೋದು. ಸೊ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸೊ ನೀವು ಕೂಡ ಒಂದ್ಸಲ Try ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಆ ರೇಂಜಿಗೆ ಬಂದಿತ್ತು. ಸೊ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಹೇಗೆ ಬರುತ್ತೋ ಅಂದ್ಕೊಂಡೆ, ಚೆನ್ನಾಗಿ ಬಂದಿದ್ದಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ 2 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ 2-3 ಹಸಿರು ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಕೂಡ ಜಜ್ಜಿಟ್ಕೊತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಆಪ್ಷನಲ್ಲು, ಬಾಯಿ ಬಾಯಿಗೆ ಸಿಕ್ಕರೆ ತಿಂತಾ ಇರ್ತೀವಲ್ವ, ಸೊ ವಡೆ ಬಾಯಿಗೆ ಸಿಕ್ಕರೆ ಬೆಳ್ಳುಳ್ಳಿ ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಇವಾಗ ಹಸಿರು ಮೆಣಸಿನ್ಕಾಯಿ ಸ್ವಲ್ಪನೇ ಮಾಡೋದು ತೋರಿಸ್ತಾ ಇರೋದು. ಸೊ ನೀವು ಜಾಸ್ತಿ ಮಾಡಿದ್ರೆ ಕ್ವಾಂಟಿಟಿ ಕೂಡ ಜಾಸ್ತಿ ಮಾಡ್ಕೋಬೋದು. ಸೊ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಸೊ ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿಲ್ಲ, ಮೀಡಿಯಮಾಗಿ ಕಟ್ ಮಾಡಿದ್ದೀನಿ, ಏಕೆಂದರೆ ಸಿಗಬೇಕು ಅಂತ. ಶೀಲ್ಬಿಟ್ಟು ಹಾಕಿಲ್ಲ, ರೌಂಡ್ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲನೂ ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಮ್ಯಾಶ್ ಮಾಡ್ಕೊಬೇಕಿದ್ದೆ. ನೀರು ಹಾಕ್ಕೋಬೇಡಿ, ಹಾಗೇ ಮ್ಯಾಶ್ ಮಾಡ್ಕೊಳ್ಳಿ. ಸೊ ಕೈಯಲ್ಲೇ ಈ ಥರ ಮ್ಯಾಶ್ ಮಾಡ್ಕೊಳ್ಳಿ. ಸೊ ನೋಡಿ, ನೋಡ್ತಾ ಇರ್ಬೋದು, ನೀರು ಹಾಕ್ಕೊಳ್ಳೋಕೆ ಹೋಗಬಾರ್ದು, ನೋಡ್ತಾ ಇರ್ಬೋದು. ಸೊ ಉಪ್ಪು ಜೊತೆ ಈ ಥರ ಕಲಿಸ್ತಾ ಇದ್ದರೆ ಈರುಳ್ಳಿನ ಅದೇನೇ ನೀರು ಬಿಡ್ಕೊಳ್ಳುತ್ತೆ. ಹಾಗಾಗಿ ಫಸ್ಟೇ ನೀರು ಹಾಕಿದರೆ ತೆಳು ಆಗಿಬಿಡುತ್ತೆ ಇದು. ನೋಡಿ, ಇವಾಗ ಒಂದು ಬೌಲಲ್ಲಿ ಸೊ ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸ್ತೀನಿ. ಆ ಲೋಟದಲ್ಲಿ ಮೆಜರ್ಮೆಂಟ್ ತೋರಿಸ್ತೀನಿ. ಆ ಲೋಟದಲ್ಲಿ ಅಕ್ಕಿ ಹಿಟ್ಟು, ಆಮೇಲೆ ರವೆ, ಮೈದಾ. ಸೊ ಆ ಮೆಜರ್ಮೆಂಟಲ್ಲಿ ಲೋಟ ಇತ್ತಲ್ವಾ, ಸೊ ಅದರಲ್ಲಿ ಒಂದು ಲೋಟದಷ್ಟು ಮೈದಾ ತೊಗೊಂಡೆ, ಒಂದು ಲೋಟದಷ್ಟು ರವೆ, ಮೀಡಿಯಮ್ ರವೆ ತೊಗೊಂಡಿದ್ದೆ, 2 ಲೋಟದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೆ. ಸೊ ನೋಡ್ತಾ ಇರ್ಬೋದು. ಇವಾಗ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾನು ಒಂದು ಕಡೆ ಫೋನ್ ಇಟ್ಕೊಂಡಿರೋದ್ರಿಂದ ಒಂದೇ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಹಾಗಾಗಿ ನೋಡಿ ಈ ಲೆವೆಲಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಅಲ್ಲೇ ಲೋಟ ಇದೆ ನೋಡಿ, ಅದ್ರಲ್ಲಿ ತೊಗೊಂಡಿದ್ದೆ. ನಾವು ಡಬಲ್ ಕ್ವಾಂಟಿಟಿಯಷ್ಟು ಅಕ್ಕಿ ಹಿಟ್ಟು ಹಾಕೋಬೇಕು, ಸಿಂಗಲ್ ಕ್ವಾಂಟಿಟಿಯಷ್ಟು ಮೈದಾ ಮತ್ತು ರವೆ, ಮೀಡಿಯಮ್ ರವೆ ಉಪ್ಪಿಟ್ಟಿಗೆಲ್ಲ ಉಪಯೋಗಿಸ್ತೀರಲ್ವ ಅದು, ಅಥವಾ ಚಿರೋಟಿ ರವೆ ಯಾವ್ದು ಬೇಕಾದರೂ ಹಾಕೋಬೋದು. ಸೊ ನಾನು ಮೀಡಿಯಮ್ ರವೆನೇ ಹಾಕ್ಕೊಂಡಿದ್ದೆ, ನೋಡ್ತಾ ಇರ್ಬೋದು. ಇವಾಗ ನೀಟಾಗಿ ಅದಕ್ಕೆ ಗಟ್ಟಿ ಐತೆ ಸ್ವಲ್ಪ ಈ ರೀತಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಬೇಕು. ಸೊ ನಾನು ಬೇಗ ಬೇಗ ತೋರಿಸ್ತಾ ಇದ್ದೀನಿ, ಸ್ಲೋಗೆ ಏನು ತೋರಿಸ್ತಾ ಇಲ್ಲ. ಸೊ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಅದು ಮಿಕ್ಸ್ ಮಾಡೋ ಹೊತ್ತಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ನೆನೆಯೋ ಅವಶ್ಯಕತೆ ಇಲ್ಲ.
ನೋಡ್ತಾ ಇರ್ಬೋದು, ಒಂದು 2 ಕಾಳಷ್ಟು ನೋಡಿ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಬೆಳ್ಳುಳ್ಳಿನ ಲಾಸ್ಟಲ್ಲಿ ಹಾಕ್ಕೊಂಡು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹೊಂದ್ಕೋಬೇಕಲ್ವಾ, ಈ ಟೈಮಲ್ಲೇ ರುಚಿ ನೋಡಿಕೊಂಡು ಉಪ್ಪು ಹಾಕೋಬೋದು ನೀವು. ಸೊ ಬೇಕಂದರೆ ನಿಮಗೆ ಖಾರದ ಪುಡಿ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಖಾರವಾಗಿರಲಿ ಇನ್ನೋರಾದರೆ. ಸೊ ಇದನ್ನು ಎಷ್ಟು ದಿನ ಇಟ್ಕೊಂಡು ತಿಂದರೂ ಏನೂ ಆಗಲ್ಲ. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ, ತಟ್ಟಕ್ಕೆ ಕೂಡ ಈಸಿಯಾಗಿ ಬರ್ತಾ ಇದೆ. ಸೊ ಇದು ಅಳಸೋಗುತ್ತೆ ಆ ರೀತಿ ಏನಿಲ್ಲ, ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು. ನೋಡ್ತಾ ಇರ್ಬೋದು ಯಾವ ರೀತಿ ತಟ್ಟಕ್ಕೆ ಬಂದಿದೆ ಅಂತ. ಸೊ ಇವಾಗ ಇದನ್ನು ನೆನೆಯೋಕ್ಕೆ ಬಿಡಬಾರ್ದು, ಇಲ್ಲಾಂದರೆ ತೆಳು ಆಗಿಬಿಡುತ್ತೆ. ಸೊ ಇವಾಗ ಎಣ್ಣೆ ಕಾದಿದೆ ಅಂತ ಚೆಕ್ ಮಾಡಿಕೊಂಡು ಒಂದು ಕವರ್ ತೊಗೊಂಡಿದ್ದೀನಿ ಅಷ್ಟೇ. ಕವರ್ ತಗೊಂಡು ಎಣ್ಣೆ ಹಾಕೋತಿಲ್ಲ ನಾನು, ಸ್ವಲ್ಪ ನೀರನ್ನ ಹೆಚ್ಕೊಂಡು ನೋಡ್ತಾ ಇರ್ಬೋದು ನೀವು. ಒಂದು ಸ್ವಲ್ಪನೂ ಆಯಿಲ್ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆಯೇ ತೊಟ್ಕೊತಾ ಇದ್ದೀನಿ. ಯಾವ್ದು ಬೇಕಾದರೂ ಹಾಕ್ಕೊಬೋದು, ಸ್ವಲ್ಪ ನಾನು ಅದು ಇದು ಸ್ವಲ್ಪ ಎರಡು ಹಾಕ್ಕೊಂಡೆ, ಬೇಗ ಈಸಿಯಾಗಿ ಬರುತ್ತೆ ಅಂತ. ಸೊ ನೋಡ್ತಾ ಇರ್ಬೋದು ನೋಡಿ, ಸ್ವಲ್ಪ ಹಿಂಗಂದರೆ ಸಾಕು ತೊಡ್ತಾ ಇರ್ಬೋದು. ಫಸ್ಟ್ ಟೈಮ್ ಮಾಡಿದ್ದು ಚೆನ್ನಾಗಿ ಬಂದಿತ್ತು, ನೋಡ್ತಾ ಇರ್ಬೋದು ನೀವು. ಹಸಿರು ಮೆಣಸಿನ್ಕಾಯಿ ಬಾಯಿಗೆ ಸಿಗಲಿ ಅಥವಾ ಬೇಡ ಅಂದರೆ ತೆಗಿಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಲ್ಲ, ದೊಡ್ಡದಾಗೆ ಕಟ್ ಮಾಡಿ ಹಾಕಿರೋದು. ಸೊ ಪಾಪು ಇದ್ದಾಳಲ್ವಾ, ಹಾಗಾಗಿ ಪಾಪು ಕೂಡ ತಿಂತಾಯಿದ್ರೆ ಬಾಯಿಗೆ ಸಿಗುತ್ತೆ. ಆಮೇಲೆ ಚಿಕ್ಕ ಚಿಕ್ಕದಾದರೆ ಅವಳು ತಿನ್ನಲ್ಲ, ಇದನ್ನಾದರೆ ತೆಗೆದುಬಿಟ್ಟು ಕೊಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಆ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾದಿದೆಯಾ ನೋಡೋಣ. ಸೊ ನೆನ್ನೆ ಬೋಂಡ ಮಾಡಿದ್ದೆ, ಸೊ ಅದೇ ಬಾಣಲಿ ಇಟ್ಟಿರೋದ್ರಿಂದ ಬೋಂಡದ್ದೆಲ್ಲ ಅಲ್ಲೇ ಇದೆ. ಸೊ ಇವಾಗ ಈ ರೀತಿ ತೊಟ್ಕೊಂಡು ತೊಟ್ಕೊಂಡು ಎಣ್ಣೆ ಒಳಗೆ ಹಾಕ್ಕೊತಾ ಇದ್ದೀನಿ. ಈಸಿಯಾಗೇ ಬರುತ್ತೆ. ನೀವು ಸ್ವಲ್ಪ ಆಯಿಲ್ ಅಥವಾ ನೀರು ಹಾಕ್ಕೊಂಡು ಕೆಳಗಡೆ ತೊಟ್ಕೊಂಡ್ರೆ ಈ ರೀತಿ ವಡೆ ತೊಟ್ಕೋತೀವಲ್ಲ ಆ ರೀತಿ ತೊಟ್ಕೊಬೇಕು. ಸ್ವಲ್ಪ ತೆಳುವಾಗೆ ತೊಟ್ಕೊಳ್ಳಿ ಆದಷ್ಟು. ನೋಡ್ತಾ ಇರ್ಬೋದು ನೋಡಿ ಯಾವ ರೀತಿ ಬಂತು ಅಂತ, ಕಿತ್ತೋಗ್ತಾ ಇಲ್ಲ. ಸೊ ನೋಡಿ ನಾವು ಯಾವ ರೀತಿ ತೊಟ್ಕೊಂಡಿದ್ದು ಅದೇ ರೀತಿ ಬರ್ತಾ ಇದೆ. ಸೊ ಹೀಗೇ ಹಾಕೊಂಡು ಹಾಕ್ಕೊಂಡು ಒಂದು 3-4 ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ನೀರು ಹೆಚ್ಕೊಂಡು ತೊಟ್ಕೊಂಡು ತೊಟ್ಕೊಂಡು ಎಣ್ಣೆ ಒಳಗೆ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅಗ್ಲಕ್ಕೆ ಬೇಕಾದರೂ ತೊಟ್ಕೋಬೋದು ನೀವು, ಅಷ್ಟು ಚೆನ್ನಾಗಿ ಬಂದಿತ್ತು. ಇವಾಗ ಅಲ್ಲಿ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಬೇಕು ಇದನ್ನು. ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಂಡ್ರೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಜಾಸ್ತಿ ಇಟ್ಕೊಂಡ್ರೆ ಮೇಲೆಲ್ಲ ಕಪ್ಪು ಕಪ್ಪಗಾಗ್ಬಿಡುತ್ತೆ, ಈರುಳ್ಳಿ ಬೇಗ ಬೇಯುತ್ತಲ್ವ. ಸೊ ಹಾಗಾಗಿ ಆಮೇಲೆ ಇದು ವಡೆ ಕರೆಕ್ಟಾಗಿ ಬೆಂದಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಉರಿಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು, ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಸೊ ನೋಡ್ತಾ ಇರ್ಬೋದು, ನಾಲ್ಕು ನಾಲ್ಕೇ ಹಾಕ್ಕೊಂಡು ನಾನು ನೀಟಾಗಿ ತಿರ್ವಾಕೊಂಡು ತಿರ್ವಾಕೊಂಡು ಬೇಯಿಸ್ಕೊತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಸಂಜೆ ಸ್ನ್ಯಾಕ್ಸಿಗೆ ಕೂಡ ಮಾಡ್ಕೋಬೋದು, ಅಥವಾ ಪಲಾವು ಚಿತ್ರಾನ್ನ ಜೊತೆ ಕೂಡ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಅಷ್ಟು ರುಚಿಯಾಗಿ ಬಂದಿತ್ತು ನೋಡಿ. ಏನು ಕಡಿಮೆ ಇಂಗ್ರೀಡಿಯೆಂಟ್ಸೇ ಉಪಯೋಗಿಸಿರೋದು ಇದಕ್ಕೆ, ಜಾಸ್ತಿ ಏನು ಹಾಕಿಲ್ಲ, ಮನೇಲಿರೋದೇ ಅಲ್ವಾ. ಸೊ ಇವಾಗ ಈ ಕಡೆ ಟೀ ಕೂಡ ರೆಡಿ ಆಗ್ತಾ ಇದೆ. ಸೊ ನಾನು ಸಂಜೆ ಟೀ ಜೊತೆಗೆ ಮಾಡಿದ್ದೆ.
ಈಗ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಸೊ ಈ ಟೈಮಲ್ಲಿ ಬೆಂದಿದೆ ನೋಡಿ, ಯಾವ ರೀತಿ ಬೆಂದಿದೆ ಅಂತ. ಇವಾಗ ಮುರಿತಾ ಇದ್ದೀನಿ ನೋಡಿ, ಎಷ್ಟು ಗರಿಯ ಗರಿಯಾಗಿತ್ತು ಅಂದರೆ ಅಷ್ಟು ಸಖತ್ತಾಗಿ ಬಂದಿತ್ತು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಚೆನ್ನಾಗಿತ್ತು. ಒಬ್ಬೊಬ್ಬರು ಮೆತ್ತಗಿದ್ರೆ ಇಷ್ಟಪಡ್ತಾರೆ. ಸೊ ನನಗೆ ಮೆತ್ತಗಿದ್ರೆ ಇಷ್ಟ ಆಗಲ್ಲ. ಈ ಥರ ಗರಂ ಗರಂ ಅಂತ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಸೊ ಅಲ್ಲಿ ಮಾಡಿಕೊಂಡೆ, ಇನ್ನೂ ಇಟ್ಟಿದೆ. ಇಷ್ಟು ನಾನು ಅಷ್ಟು 3-4 ಲೋಟದಷ್ಟು ಚಿಕ್ಕ ಲೋಟದಲ್ಲಿ ಅಷ್ಟಕ್ಕೆ ಇಷ್ಟೆಲ್ಲ ಆಗಿತ್ತು. ಸೊ ನೋಡಿ, ಇವಾಗ ಟೀ ಜೊತೆ Maddhur Vada ತಿನ್ನಲಿಕ್ಕೆ ಅಂತ ಹರ್ಷನ್ ಕೊಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಸಖತ್ತಾಗಿ ಬಂದಿತ್ತು. ಹಾಗೆಯೇ ಒಂದು ಟೇಸ್ಟ್ ಕೂಡ ಮಾಡಿ ಹೇಳ್ದೆ ನಿಮಗೆ, ತಿಂದ್ಬಿಟ್ಟೆ ನಾನು ಹೇಳ್ತಾ ಇರೋದು, ಅಷ್ಟು ರುಚಿಯಾಗಿ ಬಂದಿತ್ತು. ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ಸೊ ಮನೇಲೇ ಮಾಡ್ಕೊಂಡು ತಿನ್ಬೋದಲ್ವ ಹೊರಗಡೆಗಿಂತ. ಸೊ ಅದಕ್ಕೆ ನಾನು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ನೋಡಿ, ಅದನ್ನು ಇನ್ನೊಂದು ಸ್ವಲ್ಪ ಹಿಟ್ಟಿತ್ತಲ್ಲ, ಟೀ ಎಲ್ಲ ಕುಡ್ದಾದ್ಮೇಲೆ ಇದನ್ನು ಕೂಡ ಬೇಯಿಸ್ಕೊಂಡೆ. ಸೊ ಬೆಳಗ್ಗೆ ಎದ್ದು ಕೂಡ ತಿಂದೆ, ಅದೇ ಕ್ರಿಸ್ಪಿನೆಸ್ ಇತ್ತು, ಹೋಗಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಇದು. ಸೊ ನೋಡಿ, ಅಷ್ಟಿಟ್ಟಲ್ಲಿ ಇಷ್ಟ ಅದು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Bye bye, take care. Next video ಜೊತೆ ಸಿಗ್ತೀನಿ.